ಎಲ್ಲ ಥರ ಸೌಕರ್ಯಗಳು, ಗೇಟೆಡ್ ಕಮ್ಯುನಿಟಿನೇ ಇರಬೇಕು, ಎಲ್ಲ ಕ್ಲಬ್ ಹೌಸ್ ಇರಬೇಕು, ಎಲ್ಲ ಸೌಕರ್ಯಗಳು ನೀವು ಕೊಡಲೇಬೇಕು ಅಂತ ಹೇಳಿ ನಮ್ಮಲ್ಲಿ ಅಣ್ಣ ನಾನು ಏನಾಗುತ್ತೋ ಪ್ರಾಜೆಕ್ಟ್ ಕಾಸ್ಟ್ ಎಲ್ಲ ನಿಮಗೆ ಕೊಟ್ಬಿಡ್ತೀನಿ, ನೀವೇ ಡೆವಲಪ್ ಮಾಡಿಸಿ.
ಬಾಬಾ ಸಾಹೇಬರು ಹೇಳೋರು, ನಾನು ಗತಿಸಿದ ಮೇಲೆ ನಾನು ಬದುಕಿರೋವರೆಗೂ ನಿಮ್ಮನ್ನ ಕಾಪಾಡ್ತೇನೆ, ಆದರೆ ನಾನು ಗತಿಸಿದ ಮೇಲೇನೂ ಕೂಡ ಸಂವಿಧಾನದ ಮೂಲಕ ನಿಮ್ಮನ್ನ ಕಾಪಾಡ್ತೇನೆ ಅನ್ನೋ ಮಾತನ್ನ. ಎಲ್ಲಿ ಪರಸ್ಪರ ಸಹಕಾರ ಇರೋದಿಲ್ವೋ ಅಲ್ಲಿ ನಾವು ಸಂಬಂಧಗಳ ಗಟ್ಟಿ ಆಗ್ಬೇಕು. ಆ ಸಂಬಂಧಗಳ ಗಟ್ಟಿ ಆದ್ರೆ ಮಾತ್ರ ಒಂದು ಸಂಘ, ಸಂಘಟನೆ, ಒಂದು ಸಮಾಜ ಮುಂದಕ್ಕೆ ಚಲಿಸೋದಕ್ಕೆ ಸಾಧ್ಯ ಆಗುತ್ತೆ.
ಎಚ್ಎಎಲ್ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದ ಸಾಕ್ಯ ಗೃಹ ನಿರ್ಮಾಣ ಸಹಕಾರ ಸಂಘ ನಿಯಮಿತದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ಸಭೆ ಮತ್ತು ಮೊದಲನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ಸಂಘದ ಅಧ್ಯಕ್ಷರಾದ ಮಾವಳ್ಳಿ ಶಂಕರ್ ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮದಲ್ಲಿ ಉಷಾ ಶಿವಕುಮಾರ್ ರವರು ಭಾರತ ಸಂವಿಧಾನ ಪೀಠಿಕೆ ಪ್ರತಿಜ್ಞಾ ವಿಧಿ ಬೋಧಿಸಿದರು.
ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಒಂಬತ್ತನೇ ಇಸವಿಯ.
ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ನಂತರ ಮಾತನಾಡಿದ ಅವರು, ಸಾಕ್ಯ ಸಹಕಾರ ಸಂಘ ಹೆಮ್ಮರವಾಗಿ ಬೆಳೆಯಲು ನಮ್ಮ ನಡುವೆ ಸಂಬಂಧಗಳು ಗಟ್ಟಿಯಾಗಿರಬೇಕು.
ದಲಿತರಿಗೆ ಎಷ್ಟು ಮನೆಗಳಿದೆ ಪರಿಶಿಷ್ಟ ಜಾತಿಗಳಿಗೆ ಅಂತ ಹೇಳಿ ನೀವು ಹೋಗಿ ನೋಡಿದ್ರೆ ಅನೇಕ ಸಂದರ್ಭಗಳಲ್ಲಿ ತುಂಬ ದುಃಖ ಆಗುತ್ತೆ, ನಮ್ಮ ಜನ ಹೆಂಗ್ ಬದುಕ್ತಾ ಇದ್ದಾರೆ ಅಂತೇಳಿ.
ಘನತೆಯಿಂದ ಬದುಕಬೇಕಾದರೆ ಘನತೆಯ ಜೀವನ ಮಾರ್ಗಗಳನ್ನು ಹಿಡಿಯಬೇಕು ಎಂದು ತಿಳಿಸಿದರು.
ಸರಿಯಾದ ಮನೆಗಳಿಲ್ಲ, ಕುಡಿಯೋದಕ್ಕೆ ಸರಿಯಾದ ನೀರಿಲ್ಲ. ಇವತ್ತಿಗೂ ಅದೇ ಸ್ಥಿತಿಯಲ್ಲಿ ಶೇಕಡ ನಲವತ್ತು ಭಾಗ ಈ ಸಮುದಾಯಗಳು ಪಾವರ್ಟಿ, ಹಸಿವು ಮತ್ತು ಬಡತನದಿಂದ ನರಳುತ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು? ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಪಟ್ಟ ಕಷ್ಟದ ಏನೋ ವೇದನೆ ಇತ್ತು. ಅವರ ಬಾಬಾ ಸಾಹೇಬರು ಹೇಳೋರು, ನಾನು ಗತಿಸಿದ ಮೇಲೆ ನಾನು ಬದುಕಿರೋವರೆಗೂ ನಿಮ್ಮನ್ನ ಕಾಪಾಡ್ತೇನೆ, ಆದರೆ ನಾನು ಗತಿಸಿದ ಮೇಲೇನೂ ಕೂಡ ಸಂವಿಧಾನದ ಮೂಲಕ ನಿಮ್ಮನ್ನ ಕಾಪಾಡ್ತೇನೆ ಅನ್ನೋ ಮಾತನ್ನ ಹೇಳ.
ಸಂಘದ ಪ್ರಾಸ್ತಾವಿಕ ನುಡಿಯಲ್ಲಿ ಉಪಾಧ್ಯಕ್ಷರಾದ ಆರ್.
ಎಡರು ತೊಡರುಗಳೊಂದಿಗೆ ನಾವು ಮೊದಲ ವರ್ಷವನ್ನು ಆಚರಿಸುತ್ತಿದ್ದೇವೆ.
ನಾರಾಯಣ್ ಮಾತನಾಡಿ, ಅನೇಕ ಸಮಸ್ಯೆಗಳ ಮಧ್ಯೆ ಮೊದಲ ವರ್ಷದ ವಾರ್ಷಿಕೋತ್ಸವ ಆಚರಿಸುತ್ತಿದ್ದೇವೆ. ಈ ಸಂಘದ ಆರಂಭಕ್ಕೆ ಕಾರಣರಾದ ಮಣಿಪಾಲ್ ರಾಜಪ್ಪ, ಮುನಿನಂಜಪ್ಪ ಹಾಗೂ ಮಾವಳ್ಳಿ ಶಂಕರ್‌ರವರು ಪ್ರಮುಖರು ಎಂದು ತಿಳಿಸಿದರು.
ಈ ಸಹಕಾರ ಸಂಘಕ್ಕೆ ಮೊದಲು ಅಡಿಪಾಯ ಹಾಕಿದಂತಹ ಮೂರು ವ್ಯಕ್ತಿಗಳು ಮಣಿಪಾಲ್ ರಾಜಪ್ಪ ಅವರು, ಮುನಿನಂಜಪ್ಪ ಅವರು ಹಾಗೂ ಅಣ್ಣ ಮಾವಳ್ಳಿ ಶಂಕರ್ ಅವರು. ಇವರು ಈ ನೇತೃತ್ವದಲ್ಲಿ ಪ್ರಾಸ್ತಾವಿಕವಾಗಿ ಕೆಲವು ಸಂದರ್ಭಗಳಲ್ಲಿ ನಮ್ಮ ಸಮಾಜದ ಆರ್ಥಿಕತೆಯನ್ನು ಹೇಗೆ ಮುನ್ನಡೆಸಬೇಕು, ನಾವು ಸದಾ ಬೇಡುವಂಥವರಂತಾಗಿ ಸರ್ಕಾರಗಳ ಜೊತೆ ಜಗಳ ಮಾಡಿ ಹೋರಾಟಗಳು ಮಾಡಿ ಆರ್ಥಿಕವಾಗಿ.
ಈ ಸಂದರ್ಭದಲ್ಲಿ ನಿವೃತ್ತಿ ಹೆಚ್ಚುವರಿ ನಿಬಂಧಕರು ಪುಟ್ಟರಾಜುರವರು, ಡಾಕ್ಟರ್ ಅಂಬೇಡ್ಕರ್ ತಾಂತ್ರಿಕ ಮಹಾವಿದ್ಯಾಲಯ ಟ್ರಸ್ಟಿ ಡಾಕ್ಟರ್ ಜಿಎನ್ ಉಮೇಶ್, ಖಜಾಂಚಿ ಮಣಿಪಾಲ್ ರಾಜಪ್ಪ, ನಿರ್ದೇಶಕರಾದ Muninanjappa, Narayanaswamy, V Srinivas, K R Muniyappa, M Muralikumar, Nagamma, Usha, Puneeth Raj, Keshavamurthy, Munikrishna, Shivalingaiah, G Srinivas, Govind Kumar, Arjun P ಹಾಜರಿದ್ದರು.
ಅಂತಿಮ ಘಟ್ಟಕ್ಕೆ ನಾವು ತಲುಪಿದ್ದೀವಿ. ಈಗ ವಂದನಾರ್ಪಣೆಯ ಒಂದು ಕಾರ್ಯಕ್ರಮ ವಂದನಾರ್ಪಣೆಯನ್ನು ನಮ್ಮ ಬೆಂಗಳೂರು ಜಿಲ್ಲಾ ಪ್ರಧಾನ ಸಂಚಾಲಕರು ಈ ಸಹಕಾರ ಸಂಘದ ನಿರ್ದೇಶಕರಾದ ನಿರಂಜನರವರು ಮಾಡಬೇಕಂತ ಕೇಳ್ಕೊತೀನಿ.